ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ನೂರ ಇಪ್ಪತ್ತೆರಡರ PROMO. ಇತ್ತ ಮನೆಗೆ ಬಂದು ಮಲಗಿ ರೆಸ್ಟ್ ಮಾಡುತ್ತಿದ್ದ ಸನ್ನಿಧಿಗೆ ಸಮಯ ಕಳೆಯುತ್ತಿದ್ದಂತೆಯೇ ಹೊಟ್ಟೆ ನೋವು ಜಾಸ್ತಿಯಾಗತೊಡಗಿತು. ಹೊಟ್ಟೆಯಲ್ಲಿ ವಿಪರೀತವಾದ ಸಂಕಟ, ನೋವು ತಡೆಯಲಾಗುತ್ತಿಲ್ಲ, ವಾಂತಿ ಆಗುವಂತಾಯಿತು. ವೇದಾಂತ್ಗೆ ಕಾಲ್ ಮಾಡಿದರೆ ಅವನು ಕರೆ ಸ್ವೀಕರಿಸುತ್ತಲೇ ಇಲ್ಲ. I will call you later ಎಂಬ ಸಂದೇಶ ಬಂದಿತ್ತು. ವೇದಾಂತ್ ಕಾಲ್ ಮಾಡಬಹುದು, ತನ್ನನ್ನು ವೈದ್ಯರ ಬಳಿ ಕರೆದೊಯ್ಯಬಹುದು ಎಂದು ವೇದಾಂತ್ನ ನಿರೀಕ್ಷೆಯಲ್ಲಿದ್ದಳು ಸನ್ನಿಧಿ. ಅವನು ಕರೆ ಮಾಡಲಿಲ್ಲ. ತೀವ್ರ ನಿರಾಸೆಯಾಗಿತ್ತು. ಪಾಪ ಹುಡುಗಿ ವಾಂತಿ ಮಾಡಲೆಂದು ಹೊರಟವಳು ವಾಶ್ ಬೇಸಿನ್ನ ಬಳಿ ಕಷ್ಟಪಟ್ಟು ಹೋಗಿದ್ದಳು. ವಾಂತಿ ಆದ ಬಳಿಕ ಅವಳಿಗೆ ಕಣ್ಣು ಕತ್ತಲಿಟ್ಟಂತಾಗಿತ್ತು. ಅಲ್ಲಿಯೇ ಕುಸಿದು ಬಿದ್ದಿದ್ದಳು ಸನ್ನಿಧಿ. ಅಷ್ಟು ದೊಡ್ಡ ಮನೆಯಲ್ಲಿ ಅವಳನ್ನು ವಿಚಾರಿಸುವವರು ಯಾರೂ ಇರಲಿಲ್ಲ. ಬಳಿಕ ವೇದಾಂತ್ ಅವಳಿಗೆ ಕಾಲ್ ಮಾಡಿದಾಗ ಕುಸುಮಾ ಅವರು ಕಾಲ್ ಮಾಡುವುದು ಕಂಡು ಅವನು ಕರೆ ಸ್ಥಗಿತಗೊಳಿಸಿದ್ದ. ತಾಯಿಯ ಬಳಿ ವಿಚಾರ ತಿಳಿಸಿದಾಗ, ಏನಿಲ್ಲ ಕಣೋ, ಅವಳಿಗೆ ಮಾಮೂಲಿ ಹೊಟ್ಟೆನೋವು, ನಾವ್ಯಾರೂ ಮನೆಯಲ್ಲಿ ಇಲ್ವಲ್ಲ, ಬೋರಾಗುತ್ತೆ ಅನ್ಸುತ್ತೆ, ಅದಕ್ಕೆ ನಿಂಗೆ ಕಾಲ್ ಮಾಡಿರ್ತಾಳೆ. ನೀನು ಮೊದಲು ನಾನು ಹೇಳಿದ ಕೆಲಸ ಮಾಡು, ಮನೆಗೆ ಬಂದ ಮೇಲೆ ಅವಳನ್ನು ವಿಚಾರಿಸ್ಕೋ ಹೇಳಿದರು ಕುಸುಮ. ಓಕೆ ಅಮ್ಮ, ಈಗಲೇ ಹೊರಟೆ, ಅಲ್ಲಿ ತಲುಪಿದ ಮೇಲೆ ನಿಂಗೊಂದು ಕಾಲ್ ಮಾಡ್ತೀನಿ ಎಂದು ಹೇಳಿ ತನ್ನ ಬಿ ಎಂ ಡಬ್ಲ್ಯೂ ಕಾರ್ನಲ್ಲಿ ಹೊರಟ ವೇದಾಂತ್ ಮತ್ತೆ ಅರ್ಧ ಗಂಟೆಯಲ್ಲಿ ತಂದೆ ಎಲ್ಲಿದ್ದಾರೆಂದು ಪತ್ತೆಹಚ್ಚಿ ಆ ಬಾರ್ನ ಒಳಗೆ ಪ್ರವೇಶಿಸಿದ್ದ. ತಮ್ಮ ಮಗ ಪತಿಯ ಜೊತೆಗಿದ್ದಾನೆ ಎಂದ ಬಳಿಕ ಕುಸುಮಾ ಅವರಿಗೆ ನೆಮ್ಮದಿಯಾಗಿತ್ತು. ಅವರು ಬಿಳಿಕೆರೆಗೆ ತಲುಪಿದ್ದರೇನೋ. ಆಗ ಅವರ ಸೆಲ್ ಫೋನ್ಗೆ ಒಂದು ಕರೆ ಬಂದಿತ್ತು. ಅದು ವಿಶ್ವನಾಥ್ ಅವರ ಸೆಲ್ ಫೋನ್ನಿಂದ ಬಂದ ಕರೆಯಾಗಿತ್ತು. ಆದರೆ ಮಾತಾಡುತ್ತಿದ್ದುದು ಅಪರಿಚಿತರಾಗಿದ್ದರು. ಅವರು ವಿಶ್ವನಾಥ್ ಅವರ ಕಾರಿನ ನಂಬರ್ ಹೇಳಿ, ಇನ್ನೋವಾ ಗಾಡಿ ನಿಮ್ಮದೇನಾ ಎಂದು ವಿಚಾರಿಸಿದರು. ಆ ಗಾಡಿಗೆ ಆಕ್ಸಿಡೆಂಟ್ ಆಗಿದೆ ಮೇಡಮ್, ನಿಮ್ಮ ಜೊತೆ ಯಾರಾದರೂ ಇದ್ರೆ ಅವರಿಗೆ ಸೆಲ್ ಫೋನ್ ಕೊಡಿ ಎಂದಾಗ ಕುಸುಮಾ ಅವರಿಗೆ ತುಂಬ ಆಘಾತವಾಗಿತ್ತು. ತಮ್ಮ ಡ್ರೈವರ್ಗೆ ಸೆಲ್ ಫೋನ್ ಕೊಟ್ಟರು. ಅತ್ತ ಕಡೆಯವರು ಹೇಳುತ್ತಿದ್ದರು, ಆಕ್ಸಿಡೆಂಟ್ ಆಗಿದ್ದು ನೋಡಿದ್ರೆ ಡ್ರೈವರ್ ಬದುಕಿ ಉಳಿಯುವ ಸಾಧ್ಯತೆನೇ ಕಡಿಮೆ, ಮೇಡಮ್ ಹತ್ರ ಏನೂ ಹೇಳಬೇಡಿ, ಬಹುಶಃ ಸ್ಪಾಟ್ ಔಟ್ ಅನ್ಸುತ್ತೆ, ನಾನು ಲೊಕೇಶನ್ ಕಳಿಸ್ತೀನಿ, ನೀವು ಆದಷ್ಟು ಬೇಗ ಇಲ್ಲಿಗೆ ಬಂದರೆ ಒಳ್ಳೆಯದು, ಎಡಗಡೆ ಕುಳಿತಿರುವವರನ್ನ ಗಾಡಿಯಿಂದ ಹೊರಗೆ ತಗೊಂಡು ಬಂದು ಆಂಬ್ಯುಲೆನ್ಸ್ನಲ್ಲಿ ಹಾಕ್ತಾ ಇದ್ದಾರೆ. ಕುಸುಮಾ ಅವರ ಬಾಯಿಯಿಂದ, ವೇದ್ ನನ್ನ ಬಿಟ್ಟು ಹೋಗಿಬಿಟ್ಟಿಯೇನೋ, ನಿನ್ನ ಸಾವಿಗೆ ನಾನೇ ಕಾರಣನಾದೆನಾ ಎಂಬ ಉದ್ಗಾರ ಹೊರಟಿತು. ಅವರು ಅಲ್ಲೇ ಕುಸಿದಿದ್ದರು. ಇತ್ತ ಬಾರ್ನಲ್ಲಿ ತಂದೆಯ ಪಕ್ಕ ಕುಳಿತು ತನ್ನ ಸೆಲ್ ಫೋನ್ ಚೆಕ್ ಮಾಡುವಾಗ ಸನ್ನಿಧಿಯ ವಾಯ್ಸ್ ಮೆಸೇಜ್ ಕಾಣಿಸಿತು ವೇದಾಂತ್ಗೆ. ತನ್ನವರೆಲ್ಲರನ್ನೂ ಬಿಟ್ಟು ತನ್ನನ್ನೇ ನಂಬಿ ಬಂದವಳ ಮೇಲೆ ತಾನೆಂದು ಹಾಗೆ ರೇಗಬಾರದಾಗಿತ್ತೆನಿಸಿತವನಿಗೆ. ಅವಳಿಗೆ ಕಾಲ್ ಮಾಡಿದ. ವಾಶ್ ಬೇಸಿನ್ನ ಬಳಿ ಕಣ್ಣು ಕತ್ತಲಿಟ್ಟು ಬಿದ್ದವಳು ಕರೆ ಸ್ವೀಕರಿಸುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.